ಹಾಯ್ ಫ್ರೆಂಡ್ಸ್, ಪ್ರೊಮೋ ಹಾಕಬಾರ್ದು ಅಂದ್ಕೊಂಡಿದ್ದೆ. ಅಬ್ಬಾ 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 ಅಬ್ಬಾ, ಬಿಗ್ ಬಾಸ್ ಮನೆ ಒಳಗಡೆ ಓಪನ್ ಚಾಲೆಂಜ್ ನಡೀತಾ ಇದೆ. ಯಾರ್ಯಾರ ಮಧ್ಯ? ಅಶ್ವಿನಿ, ಗಿಲ್ಲಿ, ಧ್ರುವಂತ್. ಹೇಗಿದೆ ಅಂದರೆ ಮಸ್ತ್. ಪ್ರೊಮೋ ನೋಡೋಕೆ ಮುಂಚೆ ನಿಜ ಇವರೆಲ್ಲ ಸೀರಿಯಸ್ ಆಗಿ ಮಾಡ್ತಾರಾ ಏನು ಕತೆ ಈ ಥರ ಒಂದು ಇದು. ಅಶ್ವಿನಿ ಗೌಡ ಅವರು ಆ್ಯಕ್ಟಿವ್ ಆಗಿಬಿಟ್ರು ಮತ್ತೆ. ನಿನ್ನೆ ರಾಣಿ ಪಟ್ಟ ಕೊಡೋದ್ರೊಳಗಡೆನೆ ಅಶ್ವಿನಿ ಧ್ರುವಂತ್ ಜೊತೆ ಸೇರಿಕೊಂಡು ಗಿಲ್ಲಿಗೆ ಓಪನ್ ಚಾಲೆಂಜ್, ಅದು ತೊಡೆ ತಟ್ಟಿ. ಒಂದ್ಸಲ ನೋಡ್ಕೊಂಬರೋಣ.
ಇನ್ನು ಇರೋದಿದೆ ಇಷ್ಟೇ ಇವನ್ ಟ್ಯಾಲೆಂಟ್. ಕರೆಕ್ಟ್ ಆಗಿ ನಿನ್ನ ಸೊಂಟದಲ್ಲಿ ನಿಂತ್ಕೊಂಡು ಹಲ್ಲುಜ್ಕೊಂಡು ಸ್ನಾನ ಮಾಡಿ ತಲೆ ಬಾಚ್ಕೊಂಡು ಬಾ.
ಏ ಜೋಕರ್, ಕಿಕ್ಕಿ ಕಿಕ್ಕಿ ಅಂತಾನಂದ್ರೆ ನಿನ್ ನಾಚಿಕೆ ಆಗ್ಬೇಕು.
ಮಿಸ್ಟರ್ ನಟರಾಜ್, ಅರ್ಧ ಅರ್ಧ ಗಂಟೆ ಕೊಡ್ತೀನಿ ಕೇಳು.
ಏ ಸ್ಪೈನಲ್ ಕಾರ್ಡ್ ಇಲ್ದೇ ಇರೋನೆ, ಕೆಣಕ್ ಬೇಡ ಕೆಣಕ್ ಬೇಡ ಸಾವಿರ ಸಲ ಹೇಳಿದೀನಿ. ನಾನ್ ನಿನಗ್ ಚಿಟ್ಕೆ ಹೊಡ್ದು ಹೇಳ್ತೀನಿ. Your time has started.
ಹೆಂಗೆ
ಈಗ ಪರ್ಸನಲ್.
ಬಾ ಬಾ, ಆ ಕಡೆ ಬಾ, ಏ, ಬಾರ ಆ ಕಡೆ ನೋಡೋಣ.
ಬಿಗ್ ಬಾಸಿಗೆ ಬೇಕಾಗಿರೋದು ಇದೇನೆ. ಇವರು ಸೀರಿಯಸ್ ಆಗಿ ಮಾಡ್ತಾರಾ ಇಲ್ಲ ತಮಾಷೆಗೆ ಮಾಡ್ತಾರಾ ಒಂದು ಗೊತ್ತಾಗಲ್ಲ. ಜನರನ್ನ ಕನ್ಫ್ಯೂಸ್ ಮಾಡ್ತಾರೆ ಅಷ್ಟೇ. ಹತ್ತೇ ನಿಮಿಷ ಆಮೇಲೆ ನೋಡಿದ್ರೆ ಚೆನ್ನಾಗಿ ಒಳಗಡೆ ಚೆನ್ನಾಗಿರ್ತಾರೆ. ಈ ಪ್ರೊಮೋ ಹಬ್ಬ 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 ಯಾರು ಎಡಿಟ್ ಮಾಡ್ತಾರೋ ಗೊತ್ತಿಲ್ಲ. ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ತಂದುಬಿಟ್ಟು ಹಾಕಿ ಎಡಿಟ್ ಮಾಡ್ತಾರೆ, ಚೆನ್ನಾಗಿರುತ್ತೆ. ಗಿಲ್ಲಿ ವರ್ಸಸ್ ಅಶ್ವಿನಿ ಗೌಡ, ಅದ್ರ ಜೊತೆ ಧ್ರುವಂತ್. ನಿನ್ನೆ ಲೈವಲ್ಲಿ ನೋಡಿದ್ವಿ, ಮಾತಾಡ್ತಾ ಇರಬೇಕಾದ್ರೆ ಅಶ್ವಿನಿ ಮತ್ತು ಧ್ರುವಂತು. ಅಶ್ವಿನಿ ಹೇಳೋದು ನನಗೆ ಗಿಲ್ಲಿ ಕಂಡ್ರೆ ಇಷ್ಟ ಅಂತ, ಆದರೆ ಇಲ್ಲಿ ಈ ಥರ ಮಾಡೋದು ಇದೇನಿದು? ಗಿಲ್ಲಿನೂ ಸ್ವಲ್ಪ ಕೆಣಕ್ತಾರೆ, ಅದು ಬೇರೆ. ಇದ್ರೊಳಗೆ ನಮ್ಗೆ ಯಾರು ಸೀರಿಯಸ್ಸು ಯಾರು ಇದು ಅಂತನೂ ಗೊತ್ತಾಗಲ್ಲಪ್ಪ. ನೋಡೋಣ ಇವತ್ತಿನ ಆಟನ. ನಿನ್ನೆ ಆಟ ನೋಡಿದ್ರಲ್ಲ, ಗಿಲ್ಲಿ ಏನು ಯಾ ಯಾರಿಗೂ ಫೇವರಿಸಮ್ ಏನು ಮಾಡಿಲ್ಲ, ಸುಮ್ಮನೆ ಗಿಲ್ಲಿ ಆಟ ಆಡ್ಸಿರೋದು, ನೋಡೋಣ ನೋಡೋಣ ಅಂತ. ಅಲ್ಲಿ ಸ್ಪಂದನ ಸ್ವಲ್ಪ ಕಾವ್ಯನ ಬ ನೀರಿನ ಡಬ್ಬ ತೆಗ್ದಿರೋದಕ್ಕೋಸ್ಕರ ಗಿಲ್ಲಿ ಸ್ವಲ್ಪ ಹೊತ್ತು ಸ್ಟೈಲಾಗಿ ನೋಡಿ ಆ ಕಡೆ ಈ ಕಡೆ ನೋಡಿ, ಅಷ್ಟೊತ್ತೇನು ಬೇಕಾಗಿರಲಿಲ್ಲ. ಅದು ಒಂದು ಕಂಟೆಂಟ್ ಅಂದ್ಕೊಳ್ಳಿ, ಏನಿದೆ ಆಡಲಿ ಪಾಪ. ಹೊಸ ವರ್ಷದಲ್ಲಿ ಹೇಗೆ ಆಡ್ತಾರೆ ನೋಡೋಣ. ಟ್ವೆಂಟಿ ಸಿಕ್ಸಲ್ಲಿ ಗೆಲ್ಲೋರು ಯಾರು ಬಿಗ್ ಬಾಸ್ ಪಟ್ಟಣ ಅಂತ ನೋಡೋಣ ಎಲ್ಲ.
ಇವತ್ತಿನ ಆಟದಲ್ಲಿ ಯಾರು ಗೆಲ್ತಾರೆ, ಏನು ಕತೆ, ಯಾರು ಈ ವಾರ ಕ್ಯಾಪ್ಟನ್ ಆಗ್ತಾರೆ, ನಾಮಿನೇಷನಲ್ಲಿ ಎಲ್ಲ ಇವರೆಲ್ಲ ಇದ್ದಾರೆ. ನಾಮಿನೇಷನಲ್ಲಿ ಧ್ರುವಂತು, ಅಶ್ವಿನಿ, ಧನು ಎಲ್ಲ ಇದ್ದಾರೆ. ನಾನು ಒಂದು ವಿಡಿಯೋ ಇದ್ರ ಜೊತೆನೇ ಇನ್ನೊಂದು ವಿಡಿಯೋ ಹಾಕಿದ್ದೀನಿ. ಅದರೊಳಗೆ ಧನು ಅವರದ್ದು ಯಾವ ರಾಶಿ ಅಂತ ಹೇಳೋದು ಮರ್ತೋಗಿದ್ದೆ. ಅದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಒಂದು ವೇಳೆ ನೀವು ಆ ನಂದು ಇನ್ನೊಂದು ವಿಡಿಯೋನ ನೋಡಬೇಕಂದ್ರೆ ನೋಡಿ, ಅದರೊಳಗೆ ಎಲ್ಲರ ಎಲ್ಲರ ರಾಶಿಗಳನ್ನು ಯಾವ್ಯಾವ ರಾಶಿ ಇರ್ಬೋದು ಅಂತ ಗೆಸ್ ಮಾಡಿ ಹಾಕಿದ್ದೀನಿ. ಧನು ಧನು ಇದಾರಲ್ಲ, ಅವ್ರ ರಾಶಿನ ಮರ್ತೋಗಿದ್ದೆ. ಧನು ಅವ್ರದ್ದು ಮೀನ ರಾಶಿ ಅಂತ ಅನ್ಕೊತಾ ಇದ್ದೀನಿ ನಾನು. ನೋಡೋಣ, ಎಲ್ರದ್ದು ಹಾಕಿದ್ದೀನಿ ರಾಶಿ, ಯಾರ್ಯಾರ ರಾಶಿ ಯಾರ್ಯಾರದ್ದು ಅಂತ. ಧನು ಅವ್ರದ್ದು ಮಾತ್ರ ಮರ್ತೋಗಿದ್ದೆ, ಅದಕ್ಕೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಧನು ಅವರದ್ದು ಮೀನ ರಾಶಿ ಅಂತ ಕಾಣಿಸ್ತಾ ಇದೆ ನನ್ನ ಪ್ರಕಾರ, ಮೀನ ರಾಶಿ ಅಂತ ಕಾಣಿಸ್ತಾ ಇದೆ. ನೋಡೋಣ, ನಿಮ್ಮ ಪ್ರಕಾರ ಇರ್ಬೋದಾ, ಏನು ಕತೆ.